ಇದು ಬ್ಯಾಂಡನ್ನು ಬಾರಿಸ್ತಾರೆ. ಬ್ಯಾಂಡನ್ನು ಬಾರಿಸ್ತಕ್ಕಂಥದ್ದು ಬಹುಶಃ ನಾವು ಮಿಲಿಟರಿನಲ್ಲೂ ಕೂಡ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ, ಪೊಲೀಸಲ್ಲೂ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಶ್ರೇಷ್ಠ ಮಟ್ಟದ ಬ್ಯಾಂಡ್ ಸೆಟ್ಗಳನ್ನ ಇಟ್ಕೊಂಡು, ಅದಕ್ಕೆ ಮೂಲ ಅಂತಂದ್ರೆ ಎಕ್ವಿಪ್ಮೆಂಟೇ ಇಂಪಾರ್ಟೆಂಟ್. ನೀವು ಎಕ್ವಿಪ್ಮೆಂಟ್ ಇಲ್ಲದೆ ಅಂದ್ರೆ ನೀವು ಪ್ರತಿಭೆ ಮಾಡಿ ಅಂತ ಹೇಳಿದ್ರೆ, ಯಾವುದೋ ಮಿಮಿಕ್ರಿ ಮಾಡು, ಇನ್ನೊಂದು ಮಾಡು, ಅದಲ್ಲ. ಅದೆಲ್ಲ ಪ್ರತಿಭೆಯನ್ನು ಹೊರಹೊಚ್ಚತಕ್ಕಂಥದ್ದು. ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಚ್ಚಬೇಕಾದಾಗ ಆ ಸಾಧನಗಳು ಕೂಡ ಬೇಕು. ಆ ಸಾಧನಗಳ ತರೋದ್ರ ಬಗ್ಗೆ ನನಗೆ ನೀವು ಯಾರು ಮಾಡ್ತಿರೋ ಬಿಡ್ತಿರೋ, ನೀವು ಇಂತಿಂತ ಕಡೆ ಎಕ್ವಿಪ್ಮೆಂಟ್ ಬೇಕು ಅಂತ ಹೇಳಿ ನೀವು ಕೂತ್ಕೊಂಡು ಯೋಚನೆ ಮಾಡಿ ಹೇಳಿದ್ರೆ, ಅದು ಎಷ್ಟು ಲಕ್ಷ ಬೇಕಾದ್ರೂ ನಾನು ದುಡ್ಡು ಕೊಡ್ತೀನಿ, ಅದು ಕೊಡುವಂತ ಕೆಲಸ ಮಾಡ್ತೀನಿ. ಕಾರಣ ಏನಂದ್ರೆ, ಮನುಷ್ಯನ ಅಂತ ಹೇಳಿದ್ರೆ ಈ ಶಿಕ್ಷಣದ ವ್ಯವಸ್ಥೆನೂ ಕೂಡ ಹಾಗೆ ಆಗಿದೆ. ಶಿಕ್ಷಣ ಅಂದ್ರೆ ಹೆಂಗೆ ಅಂತ ಹೇಳಿದ್ರೆ, ಈಗೆಲ್ಲ ಕಂಪ್ಯೂಟರ್ ಬಂದ್ಬಿಟ್ಟಿದ್ದಾವೆ. ಮಕ್ಕಳು ಎಲ್ಲರೂ ಬರೀ ಕಂಪ್ಯೂಟರ್. ನಮ್ಮ ಹತ್ತಿರ ಸಾಧನ ಅಂತಂದ್ರೆ ಬರೀ ಇದು ಮೊಬೈಲ್ ಒಂದೇ. ಮೊಬೈಲ್ ಏನಾಗಿದೆ ಅಂತಂದ್ರೆ ಅದೊಂದು ಬ್ರಹ್ಮಾಂಡ ಅಂತ. ನಾವೆಲ್ಲ ಮೊದಲೆಲ್ಲ ಹೇಳ್ತಿದ್ವಿ, ಬ್ರಹ್ಮಾಂಡನ ನೋಡಿರ್ತಕ್ಕಂಥವ್ರು ಯಾರು ಅಂದ್ರೆ ನಾರದ ಮಹರ್ಷಿಗಳು ಅಂತಿದ್ವಿ. ಅಂದ್ರೆ ಈಗ ಮೊಬೈಲ್ ಅಂಗೈಯಲ್ಲಿ ಇದ್ದುಬಿಟ್ರೆ ಇಡೀ ಪ್ರಪಂಚನ ಕಾಣ್ತದೆ. ಪ್ರಪಂಚದಲ್ಲಿ ಏನೆಲ್ಲ ಇರೋದು ಕಾಣುತ್ತೆ, ಇಲ್ಲದೆ ಇರೋದು ಕಾಣುತ್ತೆ. ಹಾಗಾಗಿ ಮೊಬೈಲ್ ನಾವು ಅವಲಂಬಿಸ್ತಕ್ಕಂಥ ರೀತಿಯಲ್ಲಿ ಆಗಬಾರ್ದು. ನಮ್ಮ ಮಕ್ಕಳುಗಳ ಪ್ರತಿಭೆಯನ್ನು ನಾವು ಹೆಚ್ಚಿಸಬೇಕಾದಾಗ, ಅವರ ಸ್ವಂತಿಕೆಯನ್ನು ಬೆಳೆಸಬೇಕಾದಾಗ, ಅವರ ಸಾಧನೆಗಳ ಮುಖೇನ ಅವರನ್ನ ಬೆಳೆಸುವಂತ ಕೆಲಸವನ್ನು ಮಾಡಬೇಕು. ಇವತ್ತು ನಮ್ಮಲ್ಲಿ ನಮ್ಮ ಏನಾಗಿದೆ ಅಂದ್ರೆ, ಮೊಬೈಲ್ ನೋಡಿ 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 ಅದು ಏನು ಎಲ್ಲರಿಗೂ ಆರೋಗ್ಯದ ಸಮಸ್ಯೆ, ಆರೋಗ್ಯದ ಸಮಸ್ಯೆ. ಇವು ಸೋಷಿಯಲ್ ಮೀಡಿಯಾದಲ್ಲಿ ಇವರು ಬರ್ತಾರೆ, ವೈದ್ಯರು ಬರ್ತಾರೆ, ಸಲಹೆ ಕೊಡ್ತಾರೆ, ನಿಮ್ಮ ಮಕ್ಕಳಿಗೆ ಮಾತ್ರ ಮೊಬೈಲ್ ಕೊಡಬೇಡಿ, ನೀವು ರಾತ್ರಿ ನಿದ್ದೆ ಬರಲಿಲ್ಲ ಅಂದ್ರೆ ಮೊಬೈಲ್ ನೋಡಬೇಡಿ ಅಂತೇಳಿ. ಮೊಬೈಲ್ ಇಲ್ಲದೆ ಇದ್ರೆ ನಿದ್ದೆನೇ ಬರೋದಿಲ್ಲ, ಮೊಬೈಲ್ ಇದ್ರೆ ನಿದ್ದೆ ಬರೋದು. ಈ ಮಟ್ಟಕ್ಕಾಗಿದೆ. ಈಗ ನಾವು ಈ ರೀತಿಯಾಗಿ ದಾಸರಾಗಿರ್ತಕ್ಕಂಥದ್ದನ್ನ, ಇದನ್ನ ಹಾಳು ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಹೆಣ್ಮಕ್ಳೇ. ನಾನು ಜಪಾನ್ ದೇಶದವ್ರನ್ನ ಕೇಳಿದ್ವಿ, ಯಾವುದೇ ಸಂದರ್ಭದಲ್ಲಿ ಭೇಟಿ ಆಗ್ತಿರ್ತೇವೆ. ಜಪಾನ್ ದೇಶದಲ್ಲಿ ಕಾನೂನ ಮಾಡಿದ್ದಾರೆ, ಮಕ್ಕಳಿಗೆ ಮೊಬೈಲ್ನ ಕೊಡೋದಿಲ್ಲ. ಆದ್ರೆ ನಾವು ಇಲ್ಲಿ ತದ್ವಿರುದ್ಧವಾಗಿ. ಕಾರಣ ಏನಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ ಕಲೆಯ ಸಂಸ್ಕೃತಿ ಇದೆಯಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ವೈವಿಧ್ಯಮಯವಾಗಿರ್ತಕ್ಕಂಥ ವಾತಾವರಣ ಇದೆಯಲ್ಲ, ಅದನ್ನು ಬೆಳೆಸ್ತಕ್ಕಂಥ ಜೀವಂತಿಕೆಯನ್ನ, ಅದು ಶಕ್ತಿ ತುಂಬತಕ್ಕಂಥ ಪೂರಕವಾದಂಥ ಕೆಲಸವನ್ನು ಮಾಡಬೇಕಾದಾಗ ಶಾಲೆಗಳಲ್ಲಿ ಈ ಬದಲಾವಣೆಗಳನ್ನ ಮಾಡುವಂಥ ಕೆಲಸವನ್ನ.
ಮಾಡಬೇಕು ಅಂತೇಳಿ ನಾನು BEO ಅವರಿಗೆ ಸೂಚನೆ ಕೊಡಕ್ಕೆ ತಯಾರಾಗಿದ್ದೇನೆ ಮತ್ತು ನಿಮಗೆ ಎಷ್ಟೇ ಹಣ ಬೇಕಾದರೂ ಕೂಡ ನಾನು ಕೊಡೋದಕ್ಕೂ ಕೂಡ ತಯಾರಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಕ್ಕಳು ನಮ್ಮಲ್ಲಿರ್ತಕ್ಕಂಥದ್ದು ಇವತ್ತು ಸ್ಥಳೀಯವಾಗಿರ್ತಕ್ಕಂಥದ್ದು, ಈಗ ನೀವು ಒಂದು ಸಾಧನ ಇದ್ದರೆ ಅದಕ್ಕೆ ಒಂದು ಬೆಲೆ ಬರ್ತದೆ. ಆ ಕೆಲಸವನ್ನ ಮಾಡಬೇಕಾದಾಗ ನೀವೆಲ್ಲರೂ ಕೂತು ಯೋಚನೆ ಮಾಡಿ. ನಾನು ಹಣ ಕೊಡೋದಕ್ಕೆ ತಯಾರಿದೆ, ಈ ಧೈರ್ಯವಾದಂಥ ಮಾತನ್ನು ಯಾರು ಹೇಳೋದಿಲ್ಲ. ನಾನು ಹೇಳ್ತಾ ಇದ್ದೀನಿ ನಿಮಗೆ, ನಿಮ್ಗೆ ಇನ್ಸ್ಟ್ರೂಮೆಂಟ್ ಅನ್ನ ಕೊಡಿಸುವಂತ ಕೆಲಸವನ್ನು ಮಾಡ್ತೀನಿ. ಕಾರಣ ಯಾಕೆ ಅಂತ ಹೇಳಿದ್ರೆ, ಇದನ್ನ ನಾನು ಮುದ್ದೇನಹಳ್ಳಿಗೆ ಆಗಾಗ್ಗೆ ಹೋಗ್ತಾ ಇರ್ತೀನಿ. ಅಲ್ಲಿ ಸಂಗೀತ ಹೇಳ್ಕೊಡೋದಕ್ಕೆ ಮಕ್ಕಳಿಗೆ ಬಂದಿರತಕ್ಕಂಥ ನಮ್ಮ ಟೀಚರ್ ಯಾರು ಅಂತಂದ್ರೆ ಅಮೇರಿಕದಿಂದ ಬಂದಿದ್ದಾರೆ. ಅಮೇರಿಕದಿಂದ ಬಂದಿದ್ದಾನೆ. ಅವನಿಗೆ ಈ ಸರಿ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್ ಅನ್ನ ಕೂಡ ಕೊಟ್ಟರು. ಆ ಕೊಡಬೇಕಾದಾಗ ಅವನು 23 ಎಕ್ವಿಪ್ಮೆಂಟ್ಗಳನ್ನ ಅವನು ಒಬ್ಬನೇ ಏಕಕಾಲದಲ್ಲಿ ನುಡಿಸುವಂತ ಶಕ್ತಿ ಇದೆ. ಈ ರೀತಿಯಾದಂಥ ಕಲೆಗಳನ್ನ ಬೇಕಾಗ್ತದೆ. ಕಲೆಗಳನ್ನ ಉಳಿಬೇಕಾದಾಗ ನಾವು ಈ ನಕಲಿನ ಮರೆತು, ಮೊಬೈಲ್ನಾಗಿರೋದು ಮರೆತು ಸ್ವಂತಿಕೆಯನ್ನ ಬೆಳೆಸ್ತಕ್ಕಂಥ ರೀತಿಯಲ್ಲಿ ನಾವು ಬರ್ಬೇಕಾಗ್ತದೆ. ಆ ರೀತಿಯಾದಂಥ ಪೂರಕವಾದಂಥ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಈ ಖಾಸಗಿ ಶಾಲೆಯವರ ಮಾತ್ರ ಕಿವಿ ಹಿಂಡನ್ನು ಕಲಿಬೇಡಿ, ಕಲಿ ಹಿಂಡಬೇಕು. ಯಾವತ್ತು ಕಿವಿ ಹಿಂಡಬೇಕು ಖಾಸಗಿ ಶಾಲೆಯವರು. ಅವ್ರಿಗೆ ಲೆಕ್ಕಾಚಾರ ಇದೆಯಾ ಡೊನೇಷನ್ಗೆ? ಇತಿ ಇಲ್ಲ ಮಿತಿ ಇಲ್ಲ, ಕೇಳಿದ್ದು ಕೇಳಿದ್ದ, ಕೊಟ್ಟಿದ್ದು ಕೊಟ್ಟಿದ್ದೆ. ಶಿರಾದಲ್ಲಿ ಈಗ ಭತ್ತ ಬೆಳೆಯೋರು ಯಾರಿಲ್ಲ, ಎಲ್ಲ ಅಡಿಕೆ ಬೆಳೀತಾರೆ, ಆಮೇಲೆ ಹತ್ತಿ ಬೆಳೀತಾರೆ, ದುಡ್ಡು ಓಡಾಡ್ತಾ ಐತೆ, ಏನ್ ಬೇಕಾದ್ರೂ ಕೊಡ್ತಾರೆ. ಅದನ್ನ ಅಂದಾಕ್ಷಣಕ್ಕೆ ನೀವು ಶಿಕ್ಷೆ ಕೊಡಬಾರ್ದು ಅಂತಲ್ಲ, ಅವ್ರನ್ನ ನಿಯಂತ್ರಣದಲ್ಲಿರ್ತಕ್ಕಂಥ ರೀತಿಯಲ್ಲಿ ಮಾಡಿ ಈ ರೀತಿಯಾಗಿ ಪ್ರಯೋಜನ ಆಗ್ತಕ್ಕಂಥ ರೀತಿಯಲ್ಲಿ ಎಕ್ವಿಪ್ಮೆಂಟ್ಗಳನ್ನು ನೋಡ್ಬೇಕು. ಇನ್ನು ನಾನು ಯಾವ್ದಾದ್ರು ಒಂದು ಸ್ಕೂಲಲ್ಲಿ, ಖಾಸಗಿ ಶಾಲೆಗಳಲ್ಲಿ ನನ್ನನ್ನು ಕರೀಲಿ, ಅಲ್ಲಿ ಎಷ್ಟು ಎಕ್ವಿಪ್ಮೆಂಟ್ ಇದೆ, ಏನ್ ಮಾಡಿದ್ದಾರೆ, ನಮ್ಮ ಮಕ್ಕಳು ಯಾವ ರೀತಿಯಾಗಿ ಪ್ರಯೋಗ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಅಲ್ಲಿ ನಾವು ನೋಡೋಣ. ಈ ಹೊಸತನವನ್ನ ನಾವು ಕಲ್ತ್ಕೊಳ್ಳದಲ್ಲೇ ಇದ್ರೆ, ನಮ್ಮ ಜೀವನದ ಶೈಲಿ ಬದಲಾವಣೆ ಆಗ್ತಾ ಇದ್ರೆ, ನಮ್ಮ ನಡೀತಕ್ಕಂಥ ನೋಡ್ತಕ್ಕಂಥ ದೃಷ್ಟಿ, ನಡೀತಕ್ಕಂಥ ಮಾರ್ಗ ಎಲ್ಲದೂ ಕೂಡ ಬದಲಾವಣೆ ಆಗದಲ್ಲಿದ್ರೆ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಸಾರಾಂಶ ಇರೋದಿಲ್ಲ. ಈಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ನಾಡಿನ ಸಂಸ್ಕೃತಿಯನ್ನ, ನಮ್ಮ ಭಾಷೆ ಇನ್ನೊಂದು, ಅದನ್ನ ನಾವು ಮಕ್ಕಳಿಗೆ ಹೆಚ್ಚು ತಿಳುವಳಿಕೆ ಕೊಡ್ತಕ್ಕಂಥದ್ದು, ಆ ರೀತಿಯಾದಂಥ ವಾತಾವರಣ ಆಗಬೇಕು, ಶಿಕ್ಷಣದಲ್ಲಿ ಬದಲಾವಣೆ ಆಗಬೇಕು ಅಂತೇಳಿ ನಾನು ಪ್ರತಿಭಾ ಕಾರಂಜಿಯನ್ನ ಸಾಂಕೇತಿಕವಾಗಿ ಮಾಡೋದ ಕೂಡ ಹೃದಯಪೂರ್ವಕವಾಗಿ ನಾನು ಇದನ್ನು ಉದ್ಘಾಟನೆ ಮಾಡ್ತಾ ಇಲ್ಲ. ನನಗೆ ಬೇಸರ ಆಗ್ತಾ ಇದೆ, ಎಲ್ಲ ಒಂದು ಕಡೆ ನಮ್ಮ ಸಂಸ್ಕೃತಿಯನ್ನ ನಾವು ಮರಿತಾ ಇದೀವಲ್ಲ ಅಂತಕ್ಕಂಥ ಆ ದುಃಖ ನನಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತೇನೆ. ಮುಂದಿನ ದಿನದಲ್ಲಿ ಯಾಕೆ ಹೋದೆ ಅಂದ್ರೆ ಎಲ್ಲರಿಗೂ ಆಶ್ಚರ್ಯ ಇಲ್ಲ, ಹರಿಕತೆ ಕೇಳಕ್ಕೆ ನೀವು ಬರ್ತಿದ್ದೀರಾ ಅಂತ. ಅಂದ್ರೆ ಹರಿಕತೆ ಅನ್ನೋದು ಕೇಳ್ತಾ ಇದ್ವಿ, ಅದು ಉಳಿದೈತೋ ಇಲ್ವೋ, ಸುಳ್ಳು ಹೇಳ್ತಿದ್ದೀನೋ ಅಂತೇಳಿ ನೋಡಕ್ಕೆ ಅಂತೇಳಿ ಹೋದೆ. ನಮ್ಮಲ್ಲಿನ್ನೂ ಕಲೆ ಇದೆ, ಜೀವಂತಿಕೆ ಇದೆ. ಕಲೆಯನ್ನ ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಜನರು ಇದ್ದಾರೆ ಇವತ್ತು ಹಳ್ಳಿನಲ್ಲಿ. ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಆಗಬೇಕು. ಆ ಕಲೆಯನ್ನ ಬೆಳೆಸಿದಾಗ ಮಕ್ಕಳ ಮುಖೇನ ಇವತ್ತು ನೀವು ಯಾವುದೇ ಒಂದು ಸ್ವಾಗತ ಮಾಡೋದಾಗ್ಲಿ, ಇನ್ನೊಂದಾಗಲಿ, ಅವ್ರ ಕೈಯಲ್ಲಿ ಮಾಡಿಸಿ, ನಾವು ಮಾಡಬಾರ್ದು, ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ಮಾಡಬಾರ್ದು. ಈ ರೀತಿಯಾದಂಥ ಬದಲಾವಣೆಯನ್ನು ತರುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿ, ಅದಕ್ಕೆ ಇಷ್ಟೇ ಇಷ್ಟೇ ಅಂತೇಳಿ ಅದಕ್ಕೆ ಒಂದು ಗಡಿ ಫಿಕ್ಸ್ ಮಾಡೋಕ್ಕಾಗೋದಿಲ್ಲ. ನೀವು ಕಲೆಯ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ನಮ್ಮ ಶಿಕ್ಷಣದ ವ್ಯವಸ್ಥೆ ಇರಬೇಕು ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಿಮಗೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.